Hi all, welcome to LR's View channel. ಇವತ್ತು ನಾನು ಪ್ರೆಸ್ಟೀಜ್ ಅವರ ಎಲೆಕ್ಟ್ರಿಕ್ ಗ್ರಿಲ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದ್ರ ಪ್ರೈಸ್ ಬಂದು ₹2695 ಕೊಟ್ಟಿದ್ದಾರೆ ಬಾಕ್ಸ್ ಮೇಲೆ. ಆದರೆ ಅಮೆಜಾನ್ನಲ್ಲಿ ಆಫರ್ ಮೇಲೆ ಸಿಗ್ತಾ ಇದೆ 2160 ರುಪೀಸ್ಗೆ. ನಾನು ಲಿಂಕ್ನ ಕೊಟ್ಟಿರ್ತೀನಿ, ನೀವು ಕೂಡ ಹೋಗಿ ಪರ್ಚೇಸ್ ಮಾಡಿ. ನಾನು ಕೂಡ ಫಸ್ಟ್ ಟೈಮ್ ತರಿಸಿರೋ ಅಂಥದ್ದು ಈ ಎಲೆಕ್ಟ್ರಿಕ್ ಗ್ರಿಲ್ನ. ಹೇಗಿದೆ ಅಂತ ನೋಡೋಣ. ಇದರಲ್ಲಿ ಪನ್ನೀರ್, ಚಿಕನ್, ಫಿಶ್ ಹಾಗೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ನೆಲ್ಲ ನಾವು ಕೂಡ ಗ್ರಿಲ್ ಮಾಡ್ಕೊಬೋದು. ಮತ್ತು ಬ್ರೆಡ್ ಕೂಡ ಚೆನ್ನಾಗಿ ಇದರಲ್ಲಿ ಗ್ರಿಲ್ ಆಗುತ್ತೆ. ಮತ್ತು ಈ ಬಾಕ್ಸಲ್ಲಿ ನಮಗೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಮತ್ತು ಈ ಪ್ರಾಡಕ್ಟ್ ಬಾಕ್ಸ್ ಮೇಲೆ 1 ಇಯರ್ ವಾರಂಟಿನ ಕೂಡ ಕೊಟ್ಟಿದ್ದಾರೆ. ಮತ್ತು ನಾನ್ ಸ್ಟಿಕ್ ಪ್ಲೇಟ್ ಆಗಿರೋದ್ರಿಂದ ಇದು ನಿಮಗೆ ಕುಕ್ ಮಾಡುವಾಗ ಯಾವುದು ಕೂಡ ಸ್ಟಿಕ್ ಆಗಲ್ಲ, ನೀಟಾಗಿ ಚೆನ್ನಾಗಿ ಬರುತ್ತೆ. ನಾನು ಕೂಡ ಫಸ್ಟ್ ಟೈಮ್ ಇದನ್ನು ತರಿಸ್ಕೊಂಡಿರೋದು. ಈ ಗ್ರಿಲ್ನ ನಾನು ಯಾವತ್ತೂ ಕೂಡ ಯೂಸ್ ಮಾಡಿಲ್ಲ. ನೋಡೋಣ, ಇದರಲ್ಲೂ ಕೂಡ ತುಂಬ ರೆಸಿಪಿಗಳನ್ನ ಮಾಡಿ ನನ್ನ ಚಾನಲಲ್ಲಿ ಹಾಕಿರ್ತೀನಿ, ನೀವು ಕೂಡ ಟ್ರೈ ಮಾಡ್ಬೋದು. ನೋಡಿ, ಈಗ ಬಾಕ್ಸ್ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಅದರೊಳಗಡೆ ನಮಗೆ ಏನೂ ಅಂತ ಎಕ್ಸ್ಟ್ರಾ ಪ್ರಾಡಕ್ಟ್ ಏನು ಕೊಟ್ಟಿಲ್ಲ. ಒಂದು ಆಯಿಲ್ ಕಲೆಕ್ಟರ್ ಒಂದು ಕೊಟ್ಟಿದ್ದಾರೆ, ಮತ್ತು ಮ್ಯಾನ್ಯುವಲ್ ಕೊಟ್ಟಿದ್ದಾರೆ, ಮತ್ತು ಎಲೆಕ್ಟ್ರಿಕ್ ಗ್ರಿಲ್ ಒಂದು ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನು ಕೊಟ್ಟಿಲ್ಲ ಇದರಲ್ಲಿ. ನೋಡಿ, ಇದರಲ್ಲಿ ಹೇಗೆ ಮಾಡ್ಬೋದು ಅಂತ ನಮಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಮತ್ತು ಈ ಮಾಡೆಲ್ ಬಂದು PEG 7.0. ಈ ಮಾಡೆಲೇ ಬೇಕಂದರೆ ನೀವು ತೊಗೊಬೋದು. ತುಂಬಾ ಚೆನ್ನಾಗಿದೆ ಡಿಸೈನ್ ಅಂತೂ. ವಾವ್, ಮೇಲಂತೂ ಸ್ಟೀಲ್ ಆಗಿರೋದ್ರಿಂದ ಅದು ತುಂಬಾ ಶೈನಿ ಆಗಿದೆ. ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಕೂಡ ತುಂಬಾ ಸುಲಭ ಆಗುತ್ತೆ. ಇದರಲ್ಲಿ ಎರಡು ರೀತಿಯಲ್ಲಿ ಇಂಡಿಕೇಟರ್ನ ಕೊಟ್ಟಿದ್ದಾರೆ, ಒಂದು ರೆಡ್ಡು ಮತ್ತು ಗ್ರೀನ್ ಕೊಟ್ಟಿದ್ದಾರೆ. ಆನ್ ಮಾಡಿದಾಗ ಅದು ರೆಡ್ಡಲ್ಲಿರುತ್ತೆ, ಮತ್ತು ನಾವು ಕ್ಲೋಸ್ ಮಾಡಿ ಅದು ಕುಕ್ಕಾದ ನಂತರ ಗ್ರೀನ್ ಕಲರಲ್ಲಿ ಬರುತ್ತೆ. ಮತ್ತು ಪ್ಲಗ್ ನೋಡಿ 3 ಪಿನ್ ಕೊಟ್ಟಿದ್ದಾರೆ ಇದು. ನಂತರ ಇದು ಮೇಲೆ ಹ್ಯಾಂಡಲ್ ಕೂಡ ತುಂಬಾ ಕೂಲ್ ಟಚ್ ಹ್ಯಾಂಡಲ್ ಅಂತ ಹೇಳ್ಬೋದು. ಮತ್ತು ಇದರಲ್ಲಿ ಲಾಕ್ ಕೂಡ ಆರಾಮಾಗಿ ನೋಡಿ ಎಷ್ಟು ಸುಲಭವಾಗಿ ಕೂಡ ಹಾಕೊಬೋದು. ತುಂಬಾ ಚೆನ್ನಾಗಿದೆ. ನೋಡಿ, ಒಳಗಡೆ ಎರಡೂ ಕಡೆ ಗ್ರಿಲ್ ಆಗೋದ್ರಿಂದ ಇದು ನಾನ್ ಸ್ಟಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ. ಮತ್ತು ಲೆಸ್ ಆಯಿಲಲ್ಲಿ ನಾವು ಇದರಲ್ಲಿ ರೆಸಿಪಿಗಳನ್ನ ಮಾಡ್ಕೊಬೋದು. ಎಲೆಕ್ಟ್ರಿಕ್ ಗ್ರಿಲ್ಲಲ್ಲಿ ಇನ್ನೊಂದೇನಂತಂದರೆ ನಮಗೆ ಆಯಿಲ್ ಕಲೆಕ್ಟರ್ ಕೊಟ್ಟಿದ್ದಾರೆ. ಅದರಿಂದ ನಮಗೆ ಆಯಿಲು ಕೆಳಗಡೆ ಎಲ್ಲ ಚೆಲ್ಲುತ್ತೆ ಅನ್ನೋ ಯೋಚನೆ ಇರಲ್ಲ, ನೀಟಾಗಿ ಒಂದು ಕಡೆ ಕಲೆಕ್ಟ್ ಆಗಿರುತ್ತೆ ಮತ್ತು ನಾವು ಅದನ್ನು ಯೂಸ್ ಮಾಡ್ಕೊಬೋದು. ಇದೊಂಥರ ಲೋ ಫ್ಯಾಟ್ ಗ್ರಿಲ್ಲಿಂಗ್ ಅಂತಲೇ ಹೇಳ್ಬೋದು ನಮಗೆ. ಮತ್ತು ಸ್ಯಾಂಡ್ವಿಚ್ ಮಾಡೋಕ್ಕಂತೂ ಬೆಸ್ಟ್ ಅಂತ ಹೇಳ್ತೀನಿ ನಾನಿದು. ಸ್ಟೈನ್ಲೆಸ್ ಸ್ಟೀಲ್ ಇರೋ ಫಿನಿಶಿಂಗ್ ಇರೋದ್ರಿಂದ ಕ್ಲೀನ್ ಮಾಡೋಕ್ಕೂ ಸುಲಭ. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ, ನೀವು ಕೂಡ ತೊಗೊಳ್ಬೋದು ಅಂತ ಹೇಳ್ತೀನಿ. ಇನ್ನು ಮತ್ತೆ ನಾನು ಇದನ್ನು ಯೂಸ್ ಮಾಡಿ ಇದು ಹೇಗೆ ಮಾಡೋದನ್ನು ಕೂಡ ನೆಕ್ಸ್ಟ್ ನಾನು ಬರೋ ವೀಡಿಯೋಗಳಲ್ಲಿ ರಿವ್ಯೂನ ಕೊಡ್ತೀನಿ. ನೀವು ಕೂಡ ತೊಗೋಬೋದು, ತುಂಬಾ ಚೆನ್ನಾಗಿದೆ. ನಿಮಗೆ ಆನ್ಲೈನಲ್ಲೇ ತುಂಬ ಕಡಿಮೆ ಪ್ರೈಸಿಗೆ ಸಿಗುತ್ತೆ. ನಾವು ಶಾಪ್ಗಳಲ್ಲಿ ತುಂಬಾ ಪ್ರೈಸ್ ಜಾಸ್ತಿ ಇರೋದ್ರಿಂದ ನೀವು ಆನ್ಲೈನ್ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಲಿಂಕ್ ಕೂಡ ನಾನು ಹಾಕಿರ್ತೀನಿ, ನೀವು ಅಲ್ಲೋಗಿ ಪರ್ಚೇಸ್ ಮಾಡ್ಕೊಬೋದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.